ನಮಸ್ಕಾರ ವೀಕ್ಷಕರೇ, Ibbani ಚಾನೆಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಅವಮಾನ. ಆದಿತ್ಯ ಒಮ್ಮೆಯೂ ಕೂಡ ಬೇರೆ ಹೆಂಗಸರನ್ನು ಕಣ್ಣೆತ್ತಿಯೂ ನೋಡದವನು. ಕೇಳದ ಮಾಡದ ಎಲ್ಲ ತಪ್ಪುಗಳನ್ನು ಅನುಭವಿಸುವನು. ಅದೊಂದು ದಿನ ಆದಿತ್ಯ ಒಬ್ಬ ವ್ಯಭಿಚಾರಿಣಿಯನ್ನು ಮನೆಗೆ ಕರೆಸುವನು. ಆ ಮಹಿಳೆಯು ಸ್ನಾನ ಮಾಡಿ ಒಳ್ಳೆಯ ಸೀರೆಯನ್ನು ಉಟ್ಟುಕೊಂಡು ಅವನ ಎದುರಲ್ಲಿ ಬಂದಾಗ ಆದಿತ್ಯನಿಗೆ ಮನಸ್ಸಿನಲ್ಲಿ ಏನೋ ಕಸಿವಿಸಿ. ಆದರೂ ತೋರ್ಪಡಿಸಿಕೊಳ್ಳದೆ ಅವಳ ಮುಂದೆ ದರ್ಪದಿಂದ ಹಾಸಿಗೆಯಲ್ಲಿ ಮಲಗುವನು. ಅವಳ ಹೆಸರು ಸರಿತಾ. ಆದಿತ್ಯನ ಬಳಿ ಬಂದು ಹಾಸಿಗೆಯ ಬದಿಯಲ್ಲಿ ಕುಳಿತುಕೊಳ್ಳುವಳು. ನೀವು ಇದೇ ಮೊದಲ ಬಾರಿಗೆ ಬರುತ್ತಿರುವುದಾ ಎಂದು ಕೇಳುವಾಗ ಆದಿತ್ಯ ಏನೆಂದು ಮಾತನಾಡುವುದಿಲ್ಲ. ಸರಿ ಹೋಗಲಿ ಬಿಡಿ, ನಿಮ್ಮನ್ನೇನು ಕೇಳುವುದಿಲ್ಲ ಎನ್ನುವಾಗ ಆದಿತ್ಯ ಅವಳೊಂದಿಗೆ, ನಿಮಗೆ ಅಭ್ಯಂತರವಿಲ್ಲದಿದ್ದರೆ ನನ್ನ ಕಾಲನ್ನು ಸ್ವಲ್ಪ ಮಸಾಜ್ ಮಾಡಿಕೊಡುತ್ತೀರಾ ಎಂದು ಕೇಳುವನು. ಇಲ್ಲಿಗೆ ಬಂದ ಮೇಲೆ ಕಾಲು ಮಾತ್ರವಲ್ಲ, ಇಡೀ ದೇಹವನ್ನೇ ಮಸಾಜ್ ಮಾಡಿಕೊಡುತ್ತೇನೆ. ನೀವು ಕೊಟ್ಟಿರುವ ಹಣಕ್ಕೆ ಇದೆಲ್ಲ ಸಣ್ಣ ವಿಷಯ ಎನ್ನುತ್ತಾ ಅವನ ಕಾಲನ್ನು ಮಂಡಿಯಿಂದ ಪಾದದವರೆಗೆ ಅದುಮುತ್ತಾ ಮಸಾಜ್ ಮಾಡಿಕೊಡುವಳು. ಕೊನೆಗೆ ಅವನು, ನನ್ನ ಪಾದವನ್ನು ನಿನ್ನ ತುಟಿಯಲ್ಲಿ ಮುತ್ತಿ ನಮಸ್ಕರಿಸು ಎನ್ನುವಾಗ ಅವಳು ಸರಿ ಎಂದು ಅದನ್ನೂ ಮಾಡಿ ಮುಗಿಸುವಳು. ಅವಳು ಆದಿತ್ಯನ ಶರ್ಟಿನ ಗುಂಡಿಯನ್ನು ಬಿಚ್ಚಲು ಮುಂದಾಗುವಳು. ಅವಳ ಈ ರೀತಿಯ ಕೆಲಸಗಳು ಯಾವುದೇ ಪುರುಷನ ಕಾಮವನ್ನು ಉದ್ರೇಕಿಸುವಂತಿತ್ತು. ಆದರೆ ಆದಿತ್ಯ ಯಾವುದೇ ರೀತಿಯ ಭಾವನೆಯನ್ನು ತೋರದೆ ಸುಮ್ಮನೆ ಕುಳಿತಿದ್ದನು. ಇಲ್ಲಿಗೆ ಬರುವ ಪುರುಷರಲ್ಲಿ ಎಲ್ಲರೂ ನನ್ನನ್ನು ಆವರಿಸಿಕೊಳ್ಳಲು ಹಾತೊರೆಯುತ್ತಾರೆ. ಅಂಥದ್ದರಲ್ಲಿ ನಾನೇ ನಿನ್ನ ಬಳಿ ಬಂದರೂ ನೀನು ಏನೂ ಉತ್ತರ ನೀಡುತ್ತಿಲ್ಲವಲ್ಲ, ಮತ್ತೆ ಇಲ್ಲಿಗೆ ಬಂದಿದ್ದಾದರೂ ಯಾವ ಕಾರಣಕ್ಕೆ ಎನ್ನುವಾಗ ಅವನ ಮುಖದಲ್ಲಿ ಅವಳ ಬಗ್ಗೆ ಅಸಡ್ಡೆ ಮತ್ತು ಪ್ರತೀಕಾರದ ನೋಟ ಅವಳನ್ನೇ ತಿನ್ನುವಂತೆ ಅನ್ನಿಸುತ್ತಿತ್ತು. ಅವನ ಮನಸ್ಸಿನಲ್ಲಿದ್ದ ಅವಮಾನದ ಸೇಡು ಬೆಂಕಿಯಂತೆ ಉರಿಯುತ್ತಿತ್ತು. ಅಷ್ಟರಲ್ಲಿ ಅವನು ಕೋಪದಿಂದ ಅವಳೊಂದಿಗೆ, ಒಮ್ಮೆ ನಿಲ್ಲಿಸು ನಿನ್ನ ಕಾಮದಾಟವನ್ನು. ಇಲ್ಲಿ ನಾನು ನಿನ್ನ ಇಂತಹ ಮೈಮಾಟವನ್ನು ನೋಡಿ ಆಸೆ ಪಡಲು, ಒಬ್ಬ ಸ್ತ್ರೀಯ ದೇಹಕ್ಕೆ ಬೆಲೆ ಕಟ್ಟಿ ಅವಮಾನಿಸಲು ಇಲ್ಲಿ ಹೆಚ್ಚಿನ ಹಣವನ್ನು ನೀಡಿ ಕರೆಸಿಕೊಂಡಿಲ್ಲ. ಕೇವಲ ಒಬ್ಬ ಮನುಷ್ಯನ ಬೆಲೆಯನ್ನು ನಿನಗೆ ತಿಳಿಸಿಕೊಡಲು ಕರೆಸಿದ್ದು ಮಾತ್ರ. ನಾನು ನನ್ನ ಪುರುಷತ್ವವನ್ನು ಪ್ರೂವ್ ಮಾಡಲು ಇಲ್ಲಿಗೆ ಬಂದಿಲ್ಲ. ಬದಲಾಗಿ ಅಹಂಕಾರದಿಂದ ಮೆರೆಯುತ್ತಾ ಕಣ್ಣು ಕಾಣಿಸದೆ ವರ್ತಿಸುತ್ತಿದ್ದ ಒಂದು ಸಮಯದಲ್ಲಿ ಒಬ್ಬ ಸಾಧಾರಣ ವ್ಯಕ್ತಿಯ ಸಣ್ಣದಾದ ಒಂದು ಸ್ಪರ್ಶದ ತಪ್ಪಿಗೆ ನೀನು ನೀಡಿದ ಬೆಲೆ ಅದನ್ನು ನಿನ್ನಿಂದಲೇ ಇಲ್ಲವಾಗಿಸಲು ಮತ್ತು ನನ್ನನ್ನು ಮುಟ್ಟಲು ಈಗ ನೀನು ಬೆಲೆ ಕಟ್ಟಿ ಬಂದಿರುವುದು ನಾನು ನೋಡಿ ಆಸ್ವಾದಿಸಿಕೊಳ್ಳಲು ನಿನ್ನನ್ನು ಇಲ್ಲಿಯವರೆಗೆ ಕರೆಸಿದ್ದು. ನನ್ನ ಮನಸ್ಸಿನಲ್ಲಿದ್ದ ಉದ್ದೇಶ ಮುಗಿದಿದೆ, ನಿನಗಿನ್ನು ಇಲ್ಲಿಂದ ಹೊರಡಬಹುದು. ಹಾಗೆಯೇ ಅಲ್ಲಿ ಮಂಚದ ಮೇಲೆ ನೀನು ಹೇಳಿದ ನಿನ್ನ ಬೆಲೆ ಅಲ್ಲದೆ ಇನ್ನೂ ಹೆಚ್ಚಿನ ಹಣವನ್ನೇ ಅಲ್ಲಿ ಇಟ್ಟಿದ್ದೇನೆ. ಹೋಗುತ್ತಾ ಅದನ್ನು ತೆಗೆದುಕೊಂಡು ಹೋಗು. ಅವಶ್ಯಕತೆ ಇದ್ದಲ್ಲಿ ಕೇಳು, ಇನ್ನೂ ಹೆಚ್ಚಿನ ಹಣವನ್ನು ನೀಡುತ್ತೇನೆ ಎನ್ನುವನು. ಅಷ್ಟರಲ್ಲಿ ಸರಿತಾ ಆದಿತ್ಯನೊಂದಿಗೆ, ಸರ್, ನಿಮಗೆ ಏನಾದರೂ ನನ್ನ ಕಡೆಯಿಂದ ಅನ್ಕಂಫರ್ಟೇಬಲ್ ಆಗಿದೆಯಾ ಅಥವಾ ನನ್ನ ಮಾತಿನಿಂದ ನಿಮಗೇನಾದರೂ ಇಷ್ಟವಾಗಲಿಲ್ಲವಾ ಎಂದು ಕೇಳಿದಳು. ಅಷ್ಟರಲ್ಲಿ ಆದಿತ್ಯ ಕೋಪದಿಂದ, ಹಾಗೇನಿಲ್ಲ, ನೀನು ನನ್ನ ಪಾದವನ್ನು ಮುಟ್ಟಿ ನಿನ್ನ ತುಟಿಯಿಂದ ನನ್ನ ಕಾಲನ್ನು ಮುತ್ತಿಡುವಾಗಲೇ ನಿನ್ನ ಕೆಲಸ ಮುಗಿಯಿತು, ನಿನಗಿನ್ನೂ ಹೊರಡಬಹುದು. ಅರೆ ಸರ್, ನೀವು ಯಾರು ಅಂತ ನನಗೆ ಇನ್ನೂ ತಿಳಿದಿಲ್ಲ, ಅಷ್ಟಕ್ಕೂ ನಿಮ್ಮ ಉದ್ದೇಶವಾದರೂ ಏನು, ನನಗೆ ಒಂದು ಅರ್ಥವಾಗುತ್ತಿಲ್ಲ ಎನ್ನುವಾಗ, ನನ್ನ ಬಗ್ಗೆ ತಿಳಿದುಕೊಳ್ಳಬೇಕಾ? ಅದರ ಅವಶ್ಯಕತೆ ಇಲ್ಲ, ನೀನು ಆ ಮಂಚದಲ್ಲಿರುವ ಹಣವನ್ನು ತೆಗೆದುಕೊಂಡು ಇಲ್ಲಿಂದ ಹೊರಡು ಎನ್ನುವಾಗ ಅವಳು ಸರಿ ಎಂದು ಆ ಹಣವನ್ನು ಪಡೆದು ಸೀರೆಯನ್ನು ಉಟ್ಟುಕೊಂಡು ಅಲ್ಲಿಂದ ತೆರಳುವಳು. ಈಗ ಆದಿತ್ಯನ ಮನಸ್ಸಿನಲ್ಲಿ ಬೆಂಕಿಯಂತೆ ಉರಿಯುತ್ತಿದ್ದ ಕೋಪಕ್ಕೆ ನೀರುಣಿಸಿ ತಣಿಸಿದಂತಾಗಿತ್ತು. ಒಂದು ವರ್ಷಗಳಿಂದ ಅವನ ಮನಸ್ಸಿನಲ್ಲಿ ಕುದಿಯುತ್ತಿದ್ದ ಬೆಂಕಿ ನಂದಿತ್ತು. ಒಂದು ವರ್ಷಕ್ಕೆ ಮೊದಲು ಆದಿತ್ಯನ ವಿವಾಹ ನಿಶ್ಚಯವಾಗಿತ್ತು. ಆ ದಿನಗಳಲ್ಲಿ ಆದಿತ್ಯ ಮತ್ತು ಅವನು ವಿವಾಹವಾಗಬೇಕಿದ್ದ ಹುಡುಗಿ ಗೀತಾಳೊಂದಿಗೆ ಅಲ್ಲಿಯೇ ಪಕ್ಕದ ಊರಿನಲ್ಲಿ ಜಾತ್ರೆಗೆ ಎಂದು ಸಂತೋಷದಿಂದ ತೆರಳಿದ್ದನು. ಅವಳೊಂದಿಗೆ ಅವಳ ಮನೆಯವರೂ ಬಂದಿದ್ದರು. ಆದಿತ್ಯನಿಗೆ ಇದಕ್ಕೂ ಮೊದಲು ಯಾರೊಂದಿಗೂ ಪ್ರೀತಿ ಆವರಿಸಿರಲಿಲ್ಲ. ಆದ್ದರಿಂದ ಇದೇ ಮೊದಲ ಬಾರಿಗೆ ಗೀತಾಳನ್ನು ಪಕ್ಕದಲ್ಲಿ ಕೈ ಹಿಡಿದು ಜಾತ್ರೆ ಸುತ್ತುವುದು ಅವನಿಗೆ ತುಂಬ ಸಂತೋಷಕರವೆನಿಸುತ್ತಿತ್ತು. ಇಂದಿನವರೆಗೂ ಒಬ್ಬ ಹುಡುಗಿಯನ್ನು ಕಣ್ಣೆತ್ತಿಯೂ ನೋಡದ ಆದಿತ್ಯ ಇಂದು ಸಂತೋಷದಿಂದ ತೇಲಾಡಿದ್ದ. ಅವರಿಬ್ಬರ ಮುಂದಿನಿಂದಲೇ ಅವಳ ಮನೆಯವರು ಜಾತ್ರೆ ನೋಡುತ್ತಾ ನಡೆಯುತ್ತಿದ್ದರು. ಇವರಿಬ್ಬರು ಹಿಂದಿನಿಂದ ಮೆಲ್ಲನೆ ಪಿಸು ಮಾತನಾಡುತ್ತಾ ನಡೆಯುತ್ತಿದ್ದರು. ಹೀಗೆ ನಡೆಯುತ್ತಿರುವಾಗ ಅದೊಂದು ಕೆಟ್ಟ ಗಳಿಗೆ. ಗೀತಾ ಮತ್ತು ಅವಳ ಮನೆಯವರು ಏನೋ ತಿಂಡಿ ತಿನ್ನಲು ಅಲ್ಲಿಯೇ ಒಂದು ಸಣ್ಣ ಅಂಗಡಿಗೆ ಹೋಗಿ ಕುಳಿತುಕೊಳ್ಳುವರು. ಅಷ್ಟರಲ್ಲಿ ಆದಿತ್ಯ ಗೀತಾಳಿಗೆ ಕಾಲುಗೆಜ್ಜೆ ತರಲು ಎಂದು ಜಾತ್ರೆಯ ಒಳ ನಡೆಯುವನು. ಹೀಗೆ ಅಂಗಡಿಯಲ್ಲಿ ಗೀತಾಳಿಗಾಗಿ ಸಂತೋಷದಿಂದ ಗೆಜ್ಜೆಯನ್ನು ಖರೀದಿಸಿ ವಾಪಸ್ಸಾಗುವಾಗ ಅಚಾನಕ್ಕಾಗಿ ಒಬ್ಬ ಹುಡುಗಿಯನ್ನು ಡಿಕ್ಕಿಯಾಗುವನು. ಡಿಕ್ಕಿಯಾದ ರಭಸಕ್ಕೆ ಆಕೆ ಕೆಳಕ್ಕೆ ಬೀಳುವುದನ್ನು ತಡೆಯಲು ಅವಳ ಸೊಂಟವನ್ನು ಹಿಡಿದುಕೊಳ್ಳುವನು.
ಅವಳ ಸೊಂಟವನ್ನು ಸ್ಪರ್ಶಿಸಿದ್ದೇ ಅವಳು ಕೋಪದಿಂದ ಎದ್ದು ಆದಿತ್ಯನ ಕೆನ್ನೆಗೆ ಬಾರಿಸುವಳು. ಎಷ್ಟು ಧೈರ್ಯ, ಜಾತ್ರೆಯಲ್ಲಿ ಬಂದು ನನ್ನ ಸೊಂಟಕ್ಕೆ ಕೈ ಹಾಕುತ್ತೀಯಾ? ನಾನು ಯಾರು ಅಂತ ನಿನಗೆ ಗೊತ್ತಿದೆಯಾ? ಈ ಪೋಲಿ ಹುಡುಗರೇ ಇಷ್ಟು, ಹುಡುಗಿರನ್ನು ಕಂಡರೆ ಸಾಕು ಮೈಮೇಲೆ ಬೀಳಲು ಬರುತ್ತೀರಾ ಎನ್ನುವಾಗ ಆದಿತ್ಯ ಅವಳನ್ನು ತಡೆಯಲು ಪ್ರಯತ್ನಿಸುವನು. ಅಯ್ಯೋ, ನಾನು ಅಂಥವನಲ್ಲ ಎನ್ನಲು ಪ್ರಯತ್ನಿಸುವಾಗಲೇ ಅವಳು ಕೋಪದಿಂದ ಮತ್ತೊಮ್ಮೆ ಅವನ ಕೆನ್ನೆಗೆ ಬಾರಿಸುವಳು. ಅಷ್ಟರಲ್ಲಿ ಅಲ್ಲಿಗೆ ಯಾರೋ ಬಂದವರು ಆದಿತ್ಯನ ಕೆನ್ನೆಗೆ ಬಾರಿಸಿದ ಹುಡುಗಿ ಅಲ್ಲಿನ ಶ್ರೀಮಂತ ವ್ಯಕ್ತಿಯಾದಂತಹ ಹನುಮೇಗೌಡರ ಮಗಳು ಸರಿತಾ ಎಂದು ಯಾರೋ ಕೂಗಿ ಹೇಳಿದರು. ಸರಿತಾಳಿಗೆ ತಾನು ದೊಡ್ಡ ಶ್ರೀಮಂತ ವ್ಯಕ್ತಿಯ ಮಗಳೆಂದು ತುಂಬ ಅಹಂಕಾರವಿತ್ತು. ಆದಿತ್ಯನ ಯಾವುದೇ ಕ್ಷಮೆಯ ಮಾತುಗಳು ಅವಳ ಕಿವಿಗೆ ಬೀಳಲೇ ಇಲ್ಲ. ಅಚಾನಕ್ಕಾಗಿ ನಡೆದ ಸಣ್ಣ ತಪ್ಪಿಗೆ ಅವನನ್ನು ಸರಿಯಾಗಿ ಬೈಯುವಳು. ಆದಿತ್ಯ ತನ್ನ ಊರಿನವನೇ ಆದರೂ ಎಲ್ಲ ಗೊತ್ತಿದ್ದು ಸರಿತಾ ಅವನನ್ನು ಅಲ್ಲಿ ಸೇರಿದ್ದ ಎಲ್ಲ ಜನರನ್ನು ಸೇರಿಸಿ ಅವನಿಗೆ ಹಿಗ್ಗಾಮುಗ್ಗಾ ಥಳಿಸುವಂತೆ ಮಾಡುವಳು. ಅವರೆಲ್ಲರ ಏಟಿನಿಂದ ನೋವಿನಿಂದ ಚೀರಿಕೊಂಡು ಹೊರಬರುವಾಗ ಅವನು ವಿವಾಹವಾಗಬೇಕಾಗಿದ್ದ ಗೀತಾ ಮತ್ತು ಅವಳ ಕುಟುಂಬಸ್ಥರು ಅಲ್ಲಿಯೇ ಕಲ್ಲಿನಂತೆ ನಿಂತಿದ್ದರು. ಆದಿತ್ಯನಿಗೆ ದೇಹಕ್ಕಾದ ನೋವಿಗಿಂತ ಮನಸ್ಸಿಗೆ ಆದ ನೋವು ತುಂಬ ಕಾಡಿತ್ತು. ಗೀತಾಳ ತಂದೆಯು ವಿವಾಹಕ್ಕೆ ಮೊದಲೇ ಇವನು ಹೀಗೆ, ಇವನ ಬುದ್ಧಿ ಇಲ್ಲಿಯೇ ತಿಳಿದದ್ದು ಒಳ್ಳೆಯದಾಯಿತು. ಯಾವುದೇ ಕಾರಣಕ್ಕೂ ಇಂತಹ ಪೋಲಿ ಹುಡುಗನಿಗೆ ನನ್ನ ಮಗಳನ್ನು ಕೊಡಲಾರೆ ಎಂದು ಅಲ್ಲಿಂದ ಗೀತಾಳನ್ನು ಕರೆದುಕೊಂಡು ಸೀದಾ ಹೋಗುವರು. ಆದಿತ್ಯನ ವಿವಾಹ ನಿಶ್ಚಯವಾಗಿದ್ದರಿಂದ ಅದು ಮುರಿದು ಬಿದ್ದಿತ್ತು. ಅದೂ ಅಲ್ಲದೆ ಊರಿನ ಹಿರಿಯ ವ್ಯಕ್ತಿ ಹನುಮೇಗೌಡರ ಮಗಳು ಸರಿತಾಳನ್ನು ಮೈಮುಟ್ಟಿ ಅನಾಚಾರ ತೋರಿದ್ದಕ್ಕಾಗಿ ಇಡೀ ಊರೇ ಅವನನ್ನು ಬಹಿಷ್ಕರಿಸಿತ್ತು. ಅವನ ಊರಿನ ಎಲ್ಲ ಹೆಣ್ಣು ಮಕ್ಕಳು ಅವನನ್ನು ಕಾಣುವಾಗಲೇ ದಾರಿ ಸರಿದು ನಿಲ್ಲುವಂತಾಗಿತ್ತು. ಆದಿತ್ಯ ಇದರಿಂದ ತುಂಬ ಕುಗ್ಗಿ ಹೋಗಿದ್ದ. ಊರಿನಿಂದಲೇ ಬಹಿಷ್ಕಾರ ದೊರೆತಾಗ ಆದಿತ್ಯ ಅಲ್ಲಿ ಇರಲಾರದೆ ಊರು ಬಿಟ್ಟು ಪಟ್ಟಣ ಸೇರಿಕೊಂಡ. ಕೂಲಿ ಮಾಡಿ ಜೀವಿಸುತ್ತಿದ್ದ ಆದಿತ್ಯ ಬರುಬರುತ್ತಾ ಹಣ ಕೂಡಿಟ್ಟು ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡುತ್ತಾ ದೊಡ್ಡ ಬಿಸಿನೆಸ್ ನಡೆಸುವವನಾಗಿ ಬಿಟ್ಟ. ಮನೆ, ಕಾರು, ಬಂಗಲೆ ಎಂದು ಐಷಾರಾಮಿ ಜೀವನ ನಡೆಸಲು ಪ್ರಾರಂಭಿಸಿದ್ದ. ಹಲವಾರು ವರ್ಷಗಳು ಕಳೆದ ನಂತರ ಅವನು ತನ್ನ ಊರಿಗೆ ಮರಳಿದ್ದ. ಊರಿನಲ್ಲಿ ಈಗ ಆದಿತ್ಯ ದೊಡ್ಡ ಶ್ರೀಮಂತ ವ್ಯಕ್ತಿ. ಸಾಲದ್ದಕ್ಕೆ ಅದೇ ಊರಿನಲ್ಲಿ ಹೊಲ, ತೋಟ, ಬಂಗಲೆಯನ್ನು ಖರೀದಿಸಿದ್ದ.
ಆಗ ಅವನಿಗೆ ತಿಳಿದ ವಿಷಯವೇನೆಂದರೆ, ಹಲವು ವರ್ಷಗಳ ಹಿಂದೆ ಅಚಾನಕ್ಕಾಗಿ ಸಣ್ಣ ತಪ್ಪಿಗಾಗಿ ನನಗೆ ಶಿಕ್ಷೆ ನೀಡಿದ್ದ ಸರಿತಾ ಈಗ ವಿವಾಹವಾಗಿ ಗಂಡನಿಂದ ದೂರವಾಗಿ ತನ್ನ ತಂದೆ ಮನೆಯಲ್ಲಿ ವಾಸಿಸುತ್ತಿದ್ದಳು. ಊರಿಗೆ ಶ್ರೀಮಂತ ವ್ಯಕ್ತಿಯಾಗಿದ್ದ ಸರಿತಾಳ ತಂದೆ ಹನುಮೇಗೌಡರು ಯಾರೋ ಮಾಡಿದ ಮೋಸಕ್ಕೆ ಬಲಿಯಾಗಿ ತನ್ನ ಎಲ್ಲ ಆಸ್ತಿಗಳನ್ನು ಕಳೆದುಕೊಂಡಿದ್ದರು. ಆ ನಾಚಿಕೆಯಿಂದ ಅವರು ಆತ್ಮಹತ್ಯೆ ಮಾಡಿಕೊಂಡಿದ್ದರು. ಸರಿತಾಳ ಆಸ್ತಿ ಅಂತಸ್ತು ಈಗ ಯಾವುದೂ ಉಳಿದಿರಲಿಲ್ಲ. ಜೀವನ ನಡೆಸಲು ಕಷ್ಟಕರವಾಗಿತ್ತು. ಆದ್ದರಿಂದಲೇ ಸರಿತಾ ತನ್ನ ಮೈಮಾರಿಕೊಂಡು ಜೀವನ ನಡೆಸಲು ಶುರು ಮಾಡಿದ್ದಳು. ಇದೆಲ್ಲವನ್ನು ಕೇಳಿದಾಗ ಆದಿತ್ಯನಿಗೆ ಆಶ್ಚರ್ಯವೆನಿಸಿತ್ತು. ಆದ್ದರಿಂದ ಅವನ ಮನಸ್ಸಿನಲ್ಲಿದ್ದ ಅವಮಾನದ ಸೇಡು ಉರಿಯುತ್ತಿತ್ತು. ಆ ಸೇಡನ್ನು ತೀರಿಸಿಕೊಳ್ಳಲು ತನ್ನ ಗೆಳೆಯನ ಮೂಲಕ ಅವಳನ್ನು ಪರಿಚಯ ಮಾಡಿಕೊಂಡು ತನ್ನ ಮನೆಗೆ ಕರೆಸಿದ್ದ. ಹಿತವಾಗಿ ಸೇಡು ತೀರಿಸಿಕೊಳ್ಳಲು ಹವಣಿಸುತ್ತಿದ್ದ ಆದಿತ್ಯ. ಆದರೂ ಮೈಮಾರಿ ಜೀವಿಸುವವರನ್ನು ಅವಮಾನಿಸಲೋ ಅಥವಾ ತನ್ನ ಶ್ರೀಮಂತಿಕೆಯ ದರ್ಪವನ್ನು ತೋರಿಸಿಕೊಳ್ಳಲು ಅವನು ಹೊರಟಿರಲಿಲ್ಲ. ಬದಲಿಗೆ ಯಾರೇ ಒಬ್ಬ ವ್ಯಕ್ತಿಗಾಗಲಿ ನಡೆಯಬಹುದಾದಂತಹ ಸಣ್ಣ ತಪ್ಪಿಗೆ ಅದೇ ಊರಿನವನು ಎಂದು ತಿಳಿದಿದ್ದರೂ ಕೂಡ ಅವನ ಮೇಲೆ ತಪ್ಪಿನ ಆರೋಪ ಹೊರಿಸಿ, ವಿವಾಹ ನಿಶ್ಚಯವಾಗಿದ್ದ ಅವನ ಮೇಲೆ ಇಲ್ಲದ ಆರೋಪಗಳನ್ನು ಹೊರಿಸಿ, ಸ್ವಲ್ಪವೂ ದಯೆ ತೋರದೆ ಅವನ ಮೇಲೆ ಆರೋಪಗಳ ಸುರಿಮಳೆಯನ್ನೇ ಗೈದು ಎಲ್ಲರ ಕೈಯಿಂದಲೂ ಹೊಡೆದು ಬಡಿಸಿ ಊರಿನಿಂದಲೇ ಬಹಿಷ್ಕರಿಸಲ್ಪಟ್ಟ ಆ ಘಟನೆಯನ್ನು ಅವನು ಎಂದಿಗೂ ಮರೆತಿರಲಿಲ್ಲ. ಏನು ತಪ್ಪು ಮಾಡದೆ ನನಗೆ ಬಹಿಷ್ಕಾರ ನೀಡಿದ್ದ ಆ ಸರಿತಾಳನ್ನು ಅವನು ಜೀವನದಲ್ಲಿ ಮರೆತಿರಲಿಲ್ಲ. ಅದಕ್ಕೋಸ್ಕರ ಅವಳಿಗೆ ಒಂದು ಶಿಕ್ಷೆ ನೀಡಲು ಹೊರಟಿದ್ದ ಅಷ್ಟೇ. ಅದರಂತೆ ಅವಳು ತನ್ನ ಕಾಲುಗಳನ್ನು ಸ್ಪರ್ಶಿಸಿ ಮುತ್ತು ಕೊಟ್ಟಾಗಲೇ ಅವನ ಸೇಡು ಮುಗಿದಿತ್ತು. ಅಚಾನಕ್ಕಾಗಿ ಅವಳ ಸೊಂಟವನ್ನು ಹಿಡಿದದ್ದಕ್ಕಾಗಿ ಅವಳು ಜೀವನದಲ್ಲಿ ಕಂಡರಿಯದ ಶಿಕ್ಷೆಯನ್ನು ನೀಡಿದ್ದಳು. ತನ್ನ ವಿವಾಹ ಜೀವನವನ್ನು ಇಲ್ಲವಾಗಿಸಿದ್ದಳು. ಆದರೆ ಈಗ ಒಂದು ಹೊತ್ತಿನ ಊಟಕ್ಕೂ ಅವಳು ತನ್ನ ಮೈಮಾರಿಕೊಳ್ಳಬೇಕಾದಂತಹ ಪರಿಸ್ಥಿತಿ ಬಂದೊದಗಿತ್ತು. ಮನೆಗೆ ಬಂದ ಸರಿತಾ ಆದಿತ್ಯನ ಗೆಳೆಯ ಜಗದೀಶನಿಗೆ ಕರೆ ಮಾಡಿ, ಅಲ್ಲ ಅಣ್ಣ, ಆ ಮನುಷ್ಯ ಯಾರು? ನನ್ನ ಹೆಸರು ಚೆನ್ನಾಗಿ ತಿಳಿದಿದೆಯಲ್ಲ, ನನ್ನನ್ನು ಇದಕ್ಕೂ ಮುಂಚೆ ಪರಿಚಯವಿದ್ದಂತೆ ಅವರು ಮಾತನಾಡಿದರು. ನಿಜಕ್ಕೂ ಆ ವ್ಯಕ್ತಿ ಯಾರು ಎಂದು ಕೇಳುವಾಗ, ಆ ವ್ಯಕ್ತಿ ಯಾರು ಅಂತ ನಿನಗೆ ತಿಳಿದಿಲ್ಲವೇ? ಪರವಾಗಿಲ್ಲ ಬಿಡು. ಹಲವು ಸಮಯಕ್ಕೆ ಮೊದಲು ಜಾತ್ರೆಯಲ್ಲಿ ಎಡವಿ ನೀನು ಬೀಳುವಾಗ ನಿನ್ನ ಸೊಂಟವನ್ನು ಬಳಸಿ ಹಿಡಿದ ತಪ್ಪಿಗಾಗಿ ಒಬ್ಬ ವ್ಯಕ್ತಿಯನ್ನು ಅದು ನಿನ್ನ ಊರಿನವನೇ ಆದರೂ ಕೂಡ ಕ್ಷಮಿಸದೆ ಅವನಿಗೆ ತಪ್ಪು ಆರೋಪ ಹೊರಿಸಿ ಎಲ್ಲರಿಂದಲೂ ಹೊಡೆಸಿ ಅವನ ನಿಶ್ಚಯವಾಗಿದ್ದ ವಿವಾಹವನ್ನು ಮುರಿದು ಹೋಗುವಂತೆ ಮಾಡಿ ಈ ಊರಿನಿಂದಲೇ ಬಹಿಷ್ಕರಿಸಿದ್ದೆ ಅಲ್ಲವಾ? ಅವನೇ ಆದಿತ್ಯ. ಅಯ್ಯೋ ದೇವರೇ, ಅಂದು ನನ್ನಿಂದಲೇ ಆ ವ್ಯಕ್ತಿಯ ವಿವಾಹ ಮುರಿದು ಬಿದ್ದಿತ್ತ? ಅದೇ ವ್ಯಕ್ತಿ ಆದಿತ್ಯ ಎಂದು ನನಗೆ ತಿಳಿದಿರಲಿಲ್ಲ. ಜೀವನದಲ್ಲಿ ಒಮ್ಮೆಯೂ ಶ್ರೀಮಂತಿಕೆಯಿಂದ ಹೊರಬರಲಾರೆ ಎಂದು ಕಲ್ಪನಾಲೋಕದಲ್ಲಿದ್ದೆ. ತಂದೆಯ ಹಣದ ಶ್ರೀಮಂತಿಕೆಯಿಂದ ನಾನು ನಾನಾಗಿರಲಿಲ್ಲ, ಅಹಂಕಾರದಿಂದ ಬೆಳೆದು ಹೋಗಿದ್ದೆ. ನನ್ನ ಅಹಂಕಾರ ಎಷ್ಟಿತ್ತೆಂದರೆ ಒಬ್ಬ ಸಾಧುವಾದ ಗಂಡನನ್ನು ಜೊತೆಗಿರಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ ನನಗೆ. ಇದಕ್ಕೆಲ್ಲ ನನ್ನ ತಂದೆಯ ಹಣವನ್ನು ನಂಬಿದ್ದೆ. ಆದರೆ ದೇವರಿಗೆ ಅದು ಹಿಡಿಸಲಿಲ್ಲ. ಒಮ್ಮೆಲೆ ತಂದೆಯ ಆ ಹಣವನ್ನು ಮಂಜಿನಂತೆ ಕರಗಿ ಹೋಗುವಂತೆ ಮಾಡಿತ್ತು. ತಂದೆಯೇ ನನ್ನನ್ನು ಬಿಟ್ಟು ಹೋಗಿದ್ದರು. ಜೊತೆಗೆ ನನ್ನಲ್ಲಿದ್ದ ಅಹಂಕಾರವು ಕುಗ್ಗಿ ಹೋಗಿತ್ತು. ಅಂದಿನ ಮತ್ತೊಂದು ಅಹಂಕಾರಕ್ಕೆ ದೇವರು ನನಗೆ ಲೆಕ್ಕವಿಲ್ಲದಷ್ಟು ಶಿಕ್ಷೆ ನೀಡುತ್ತಿದ್ದಾನೆ ಎನಿಸಿತ್ತು ಸರಿತಾಳಿಗೆ. ಅವಳಿಗೆ ತನ್ನ ತಪ್ಪಿನ ಅರಿವಾಗಿ ಪುನಃ ಆದಿತ್ಯನ ಬಳಿಗೆ ಹೋಗಿ ಕ್ಷಮೆ ಕೇಳುವಳು. ಯಾವುದೇ ವ್ಯಕ್ತಿಯಾಗಲಿ ಅವರ ತಪ್ಪು ಇದ್ದರೆ ಮಾತ್ರ ಅವರಿಗೆ ಶಿಕ್ಷೆ ಕೊಡಿ. ಯಾವುದೇ ತಪ್ಪು ಮಾಡದ ವ್ಯಕ್ತಿಯನ್ನು ಅವಮಾನ ಮಾಡಿ ಅವರ ಜೀವನವನ್ನು ನರಕ ಮಾಡದಿರಿ. ಮುಗಿಯಿತು. ಈ ಕಥೆಯ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.